ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೋಕ್ಷಿತಾ ಅವರು ಫ್ಯಾನ್ ಮೀಟ್ ಮಾಡಿದ್ರಲ್ಲ ಮೇಡಮ್, ನಿಮ್ಮನ್ನು ಕರೆದಿರ್ಲಿಲ್ವಾ, ನೀವು ಹೋಗಿರ್ಲಿಲ್ವಾ, ಯಾಕೆ ಫ್ಯಾನ್ ಮೀಟಿಗೆ ನೀವು ಹೋಗಿರಲಿಲ್ಲ, ಫ್ಯಾನ್ ಮೀಟಲ್ಲಿ ಏನೇನು ನಡೀತು ಎಲ್ಲ ತುಂಬ ಜನ ಕೇಳ್ತಾ ಇದ್ದೀರಾ. ಅದೇ ರೀತಿ ಫ್ಯಾನ್ಸ್ಗಳು ಕೂಡ ಕೇಳ್ತಾ ಇದ್ದೀರಾ, ಮೋಕ್ಷಿತಾ ಫ್ಯಾನ್ಸ್ಗಳು ಯಾರ್ಯಾರು ನನ್ನ ಫಾಲೋ ಮಾಡ್ತಾ ಇದ್ದೀರಾ ನೀವೆಲ್ಲರೂ ಕೂಡ ಕೇಳ್ತಾ ಇದ್ದೀರಾ. ನಾನು ಹೇಳೋದು ಏನು ಗೊತ್ತಾ ನೋಡಿ, ಮೋಕ್ಷಿತಾ ಅವರು ನಾವು ತಿಳ್ಕೊಂಡಂಗಲ್ಲ, ಅವರು ತುಂಬ ತುಂಬ down to down to earth person ಅವರು. ಅವರು ನನಗೆ ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡಿ ಪ್ಲೀಸ್ ನೀವು ಬನ್ನಿ, ನೀವು ಬರಬೇಕು ಅಂತೇಳಿ ತುಂಬಾ ಹಂಬಲ್ಲಾಗಿ ತುಂಬಾ ಆಯಿತಾ ಒಂಥರ ಗ್ರ್ಯಾಟಿಟ್ಯೂಡಿಂದ ಅವ್ರು ನನ್ನ ಇನ್ವೈಟ್ ಮಾಡಿದರು. ಖಂಡಿತವಾಗೂ ನಾವು ಮೋಕ್ಷಿತಾ ಅಂದರೆ ಆಯಿತಾ ಇಲ್ಲಪ್ಪ ಯಾರ ಹತ್ರನೂ ಮಾತಾಡಲ್ವೇನೋ ಮೋಕ್ಷಿತಾ ಅಂತ ಎಲ್ಲ ಅಂದ್ಕೊಳ್ತಾ ಇದ್ದು, ಆದರೆ ಮೋಕ್ಷಿತಾ ತುಂಬಾ ಆಯಿತಾ ಹೆಂಗೆ ಹೇಳೋದು, ನಮ್ಮ ಮನೆ ಹುಡುಗಿ ಥರ, ಅಂದರೆ ಪ್ರತಿಯೊಬ್ಬರ ಹತ್ರನೂ ಕೂಡ ತುಂಬಾ ವಿನಯದಿಂದ ಗೌರವದಿಂದ ಮಾತನಾಡುವಂಥವ್ರು ಮೋಕ್ಷಿತಾ ಅನ್ನೋದು ನನಗೆ ಗೊತ್ತಾಯಿತು. ಅವರೇ ಇನ್ಸ್ಟಾಗ್ರಾಮಲ್ಲಿ ನನ್ನ ಐ ಡಿನ ಆಯಿತಾ ಹೇಗೋ ಅದನ್ನು ಅವರ ಫ್ಯಾನ್ಸಿಂದ ತಿಳ್ಕೊಂಡು ನನಗೆ ಪರ್ಸನಲ್ಲಾಗಿ ಮೆಸೇಜ್ ಮಾಡಿ ನೀವು ನನಗೆ ತುಂಬ ಸಪೋರ್ಟ್ ಮಾಡಿದ್ರ, ವೆರಿ ವೆರಿ ಆಯಿತಾ ಅಂದರೆ thank you ಅನ್ನೋ ರೀತಿ, ಅಂದರೆ ಆ ಗ್ರ್ಯಾಟಿಟ್ಯೂಡ್ ಇದೆ ನನ್ನ ಹತ್ರ, ನೀವು ತುಂಬ ನನಗೆ ಹೆಲ್ಪ್ ಮಾಡಿದ್ದೀರಾ, thank you very much ಅಂತ ಹೇಳಿ, ನೀವು ಪ್ಲೀಸ್ ಪ್ರೆಸ್ ಮೀಟಿಗೆ ಬರಬೇಕು ಆಯಿತಾ, ನೀವು ಆಯಿತಾ ನಾನು ನಿಮ್ಮನ್ನು ನೋಡಬೇಕು ಆಯಿತಾ, ನೀವು ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ಪ್ರೆಸ್ ಮೀಟಲ್ಲಿ ನೀವು ಬಂದರೆ ತುಂಬ ಚೆನ್ನಾಗಿರುತ್ತೆ, ಪ್ಲೀಸ್ ಬನ್ನಿ ಬನ್ನಿ ಅಂತೇಳಿ ತುಂಬಾ ರಿಕ್ವೆಸ್ಟ್ ಮಾಡಿ ಕರೆದ್ರು ಮೋಕ್ಷಿತಾ ಅವರು. ತುಂಬ ಜನ ನನಗೆ ನಮ್ಮ ಮೋಕ್ಷಿತಾ ಅವರು ಅವ್ರದ್ದೇ ಮೋಕ್ಷಿತಾ ಪೈ ಯೂಟ್ಯೂಬ್ ಚಾನಲಲ್ಲಿ ಪ್ರೆಸ್ ಮೀಟಿನ ವಿಡಿಯೋ ಹಾಕಿದ್ದಾರೆ ಮೋಕ್ಷಿತಾ ಅವರು. ಅದನ್ನು ನೋಡಿಬಿಟ್ಟು ಬಂದ್ಬಿಟ್ಟು ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಯಾಕೆ ಮೇಡಮ್ ನೀವು ಹೋಗಿರ್ಲಿಲ್ವಾ ಮೋಕ್ಷಿತಾ ಅವರ ಪ್ರೆಸ್ ಮೀಟಿಗೆ ಅಂತ. ನಾನು ರೀಸನನ್ನು ಹೇಳ್ಬಿಡ್ತೀನಿ ಏನು ಅನ್ನೋದನ್ನು, ಯಾಕೆ ಅಂತಂದರೆ ಅದು ತಪ್ಪಾಗಿ ಮಾಹಿತಿ ಹೋಗಬಾರ್ದು ಅನ್ನೋದಕ್ಕೋಸ್ಕರವಾಗಿ. ಮೋಕ್ಷಿತಾ ಅವರು ನನಗೆ ಪರ್ಸನಲ್ಲಾಗಿ ಮೆಸೇಜ್ ಮಾಡಿ ಆಯಿತಾ ತುಂಬಾ ರಿಕ್ವೆಸ್ಟ್ ಮಾಡಿ ಕರೆದಿದ್ದರು. ಆದರೆ ನನಗೆ ಹೋಗೋಕ್ಕೆ ಆಗಲಿಲ್ಲ. ಕಾರಣ ಅವತ್ತು ತುಂಬಾ ಮಳೆ ಇತ್ತು ಚಿಕ್ಕಮಂಗ್ಳೂರಲ್ಲಿ, ತುಂಬ ಅಂದರೆ ತುಂಬಾ ಮಳೆ ಇತ್ತು ಅವತ್ತು. ಪ್ರೆಸ್ ಮೀಟು ನಡೆಯೋದು ಒಂದು ಹಿಂದಿನ ದಿನ ನಾನು ಬಸ್ನ ಟಿಕೆಟ್ ಬುಕ್ ಮಾಡಿ ನಾನು ಬರೋಕ್ಕೆಲ್ಲ ತುಂಬಾ, ಏಕೆಂದರೆ ನಿಮಗೆ ಗೊತ್ತಲ್ವ ನಮ್ಮದು ಮಲೆನಾಡು ಪ್ರದೇಶ, ನಮ್ಮ ಮಲೆನಾಡಲ್ಲಿ ಮಳೆ ಹಿಡ್ಕೊಂಡ್ಬಿಡ್ತು ಅಂತಂದರೆ ಅದು ಈ ರೈನಿ ಸೀಸನ್ ಬಂತು ಅಂದರೆ ನಮ್ಗೆ ಹೊರ್ಗಡೆ ಹೋಗೋದೇ ಕಷ್ಟ. ಅಂಥದ್ರಲ್ಲೂ ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ಅಂದರೆ ಇನ್ನೂ ಕಷ್ಟದ ಕೆಲಸ. ಹಾಗಾಗಿ ತುಂಬಾ ಮಳೆ ಬರ್ತಾಯಿತ್ತು. ಹಂಗಾಗಿ ಸ್ವಲ್ಪ ನನಗೂ ಬಿ ನಾನು ಬ್ಯುಸಿ ಇದ್ದಿದ್ದರಿಂದ ನನಗೆ ಬ್ಯಾಂಗ್ಳೂರು ಹೊಸ್ದಾಗಿರೋದ್ರಿಂದ ನನಗೆ ಬಸ್ಸಲ್ಲಿ ಹೋಗಬೇಕಿತ್ತು. ಆಮೇಲೆ ನಮ್ಮ ಮನೇಲಿ ಸ್ವಲ್ಪನೇ ನನಗೆ ಅಂತ ಹೇಳ್ತಾರಲ್ಲ, ಈ ರೈನಿ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಕೆಲಸಗಳು ಜಾಸ್ತಿ ಇದ್ದಿದ್ದರಿಂದ ನನಗೆ ಹೋಗೋಕ್ಕಾಗಲಿಲ್ಲ. ಆದರೆ ಮೋಕ್ಷಿತ್ ಅವರು ನನ್ನನ್ನು ತುಂಬಾ ರಿಕ್ವೆಸ್ಟ್ ಮಾಡಿ ಕರೆದಿದ್ರು ನನ್ನನ್ನು. ನಾನು ಮೋಕ್ಷಿತ್ ಅವ್ರ ಬಗ್ಗೆ ನಾನು ನಿಮಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೋಕ್ಷಿತಾ ಸೆಲೆಬ್ರಿಟಿ ಥರ ಅವ್ರು ಯಾವತ್ತೂ ಯಾರ ಹತ್ರನೂ ನಡ್ಕೊಳಲ್ಲ. ನಮ್ಮ ಮನೆ ಹುಡುಗಿ, ನಮ್ಮ ಪಕ್ಕದ ಮನೆ ಹುಡುಗಿ ಅಂದರೆ ತುಂಬಾ ಡೌನ್ ಟು ಅರ್ತ್ ಪರ್ಸನ್ ಅಂತಲೇ ಹೇಳ್ಬೋದು. ಅದಲ್ಲದೆ ತುಂಬ ಹಂಬಲ್ಲಾಗಿ ಮಾತನಾಡ್ತಾರೆ, ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ಮಾತನಾಡ್ತಾರೆ. ಏಕೆ ಅಂತಂದರೆ ನಾನು ಸೆಲೆಬ್ರಿಟಿ ಆ ಒಂದು ಫೀಲ್ ಇಲ್ಲ ಮೋ ನಮ್ಮ ಮೋಕ್ಷಿತಾ ಅವ್ರ ಹತ್ರ. ತುಂಬಾ ಅಂತ ಹೇಳ್ತಾರಲ್ಲ, ಆ ಪ್ಲೀಸಿಂಗ್ ಗುಣ ಇದೆಯಲ್ಲ, ಅಂದರೆ ಈ ಆ ಪ್ಲೀಸ್ ಮಾಡಿ ಒಬ್ರ ಹತ್ರ ರೆಸ್ಪೆಕ್ಟ್ಫುಲ್ಲಾಗಿ ಮಾತನಾಡೋದಿದೆಯಲ್ಲ, ಅದು ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ತೀನಿ ಮೋಕ್ಷಿತನಿಗೆ. ಏಕೆ ಅಂತಂದರೆ ಮೋಕ್ಷಿತನ್ನ ನಾನು ಯಾವತ್ತೂ ಕೂಡ ಒಂದು ಹೆಂಗೆ ಹೇಳಲಿ, ಒಂದು ಸೆಲ್ ರೀ. ಹಾಗಾಗಿ ಆಯಿತಾ, ನನಗೆ ಮೋಕ್ಷಿತಾ ಅಂದ ತಕ್ಷಣವೇ ನಂಗೆ ಅನ್ಸೋದೇನು ಗೊತ್ತಾ, ಓಕೆ ಮೋಕ್ಷಿತನ್ನ ನಾವು ಆಯಿತಾ ಯಾವುದೇ ಪ್ರಾಜೆಕ್ಟ್ ಮಾಡಿದರೂ ಮೋಕ್ಷಿತನ ನಾವು ಸಪೋರ್ಟ್ ಮಾಡಬೇಕು ಅಂತ ಅನಿಸುತ್ತೆ. ಕಾರಣ ಇಷ್ಟೇ, ಯಾವುದೇ ಹಮ್ಮಿಲ್ಲ, ಅಹಂಕಾರ ಇಲ್ಲ, ಸಿಂಪಲ್ ಹುಡುಗಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯಾರ್ಯಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ರಿ ಅವ್ರಿಗೆಲ್ಲರಿಗೂ ಏನು ರಿಯಾಲಿಟಿ ಅಂತ ಗೊತ್ತಾಗಿರುತ್ತೆ. ಬಾಯ್ ಬಾಯ್.